ಬಾವಾ, ಅಮೃತಗಳಿಗೆಯಲ್ಲಿಯೇ ಈ ಮನೆಯಿಂದ ಹೊರ ಹೋಗಬೇಕು. ನಿಮ್ಮ ತಂಗಿನ ಬೇಗ ಬೇಗ ಕಳಿಸಿಕೊಡ್ತೀರಾ?
ಬಾವಾ, ನೀವ್ ಹೇಳ್ದಂಗೆ ಆಗ್ಲಿ. ಈ ನನ್ನ ಮುದ್ದು ತಂಗಿಯನ್ನು ಇವಾಗ್ಲೇ ಕಳಿಸಿಕೊಡ್ತೀನಿ. ರಾಮಣ್ಣ, ಭಾರತಿ ಅಕ್ಕ, ಈ ನನ್ನ ಮುದ್ದಿ ತಂಗಿಯನ್ನು ಈ ದವರ ಮನೆಯಲ್ಲಿ ಗಿಳಿಯಂತೆ ಸಾಕಿದ್ದೆ. ಇನ್ನು ಮುಂದೆ ನಿಮ್ಮ ಮಡಿಲಲ್ಲಿ ಹಾಕ್ತಿದ್ದೀನಿ. ಇವಳನ್ನು ನಿಮ್ಮ ಮಗಳಂತೆ ನೋಡಿಕೊಳ್ಳೋದು ನಿಮ್ಮ ಧರ್ಮ.
ಆಕಾಶ್, ಲಕ್ಷ್ಮಿ ಬಗ್ಗೆ ನಿನ್ಗೆ ಚಿಂತೆ ಬೇಡ. ಲಕ್ಷ್ಮಿ ನಿನ್ನ ತಂಗಿಯು ಈ ಮಾನವಂತರ ಮನೆಯ ಮುತ್ತುರತ್ನಗಳು. ಈ ಮನೆಯ ನಂದಾದೀಪವನ್ನು ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನ ಮೇಲೆ ಇದೆ.
ಆಕಾಶ್, ಈ ಮನೇಲಿ ನೀನು ಒಬ್ಬನೇ ಇದ್ದು ಏನಪ್ಪ ಮಾಡ್ತೀಯ? ನೀನು ನಮ್ಮ ಜೊತೆಲೇ ಇರುವಂತೆ ಬಾ. ಪ್ರತಿನಿತ್ಯ ನೀನ್ ತಂಗಿ ಮುಖ ನೋಡ್ಕೊಂಡಿರ್ಬೋದಲ್ವಾ?
ಅಕ್ಕ, ಈ ಮನೆ ನನ್ನ ತಾಯಿ ತಂದೆ ಬಾಳಿ ಬದುಕಿದ ಮನೆ. ಈ ಮನೆಯ ದೀಪವನ್ನು ಸಂಧಿಸಲು ಸಾಧ್ಯವಿಲ್ಲ. ನಾನು ಈ ಮನೆಯ ದೀಪವನ್ನಾದರೂ ಉರಿಸಿಕೊಂಡು ಇರ್ತೇನೆ.
ಭಾರತಿ, ಭಾರತಿ, ಆಕಾಶ್ ತುಂಬಾ ಸ್ವಾಭಿಮಾನಿ. ಯಾರ ಅಂಗಲೂ ಬದುಕಿದವನಲ್ಲ, ಇನ್ನು ನಮ್ಮ ಮ್ಯಾಗೆ ಇರ್ತಾನ? ಅದೆಲ್ಲ ಆಗಲ್ಲ ಬಿಡು.
ರಾಮಣ್ಣವರೇ, ಹಾಗೆಲ್ಲ ಅನ್ಬೇಡಿ. ಬಿಡುವು ಸಿಕ್ತಾಗ ಅವಾಗವಾಗ ಬಂದು ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗ್ತೀನಿ.
ಆಕಾಶ್, ನಮ್ಮ ಮನೆಯ ಬಾಗಿಲು ಯಾವಾಗ್ಲೂ ತೆರೆದಿರುತ್ತೆ. ನೀನ್ ಬೇಕು ಅಂದಾಗ ನಿನ್ನ ತಂಗಿನ ನೋಡ್ಕೋ ಹೋಗಪ್ಪ.
ರೀ, ಹೀಗೆ ಮಾತಾಡ್ತಾ ಇರ್ತೀರ ರೀ, ಸಮಯ ಹೋಗ್ತಾ ಇದೆ. ಆದಷ್ಟು ಬೇಗ ಶುಭ ಮುಹೂರ್ತದಲ್ಲಿ ಲಕ್ಷ್ಮಿ ಕರ್ಕೊಂಡು ಹೋಗೋಣ ರೀ.
ಅಣ್ಣ, ಇಲ್ಲಿ ತನಕ ನಿನಗ್ ನಾನು, ನನಗ್ ನೀನು ಅಂತ ಜೀವನ ನಡೆಸ್ತಿದ್ವಿ. ಹೀಗೆ ಮನೇಲಿ ನಿನ್ನನ್ನ ಒಂಟಿಯಾಗಿ ಮಾಡೋಗ್ತಿದ್ದೀನಿ.
ಅಳ್ಬೇಡಮ್ಮ,
ಸರಿಯಾದ ಸಮಯಕ್ಕೆ ಊಟ ಮಾಡು, ಆರೋಗ್ಯದ ಕಡೆ ಗಮನ ಕೊಡು. ಆಗಾಗ ಈ ತಬ್ಲಿ ತಂಗಿನ ನೋಡಕ್ ಬರೋದನ್ನ ಮರಿಬೇಡ ಅಣ್ಣ.
ಅಳ್ಬೇಡ.
ಅಳ್ಬೇಡಮ್ಮ, ಅಳ್ಬೇಡ, ನಗ್ನಗ್ತಾ ಹೋಗಿದ್ ಬಾರಮ್ಮ.
ಅಣ್ಣ, ಈ ತಬ್ಲಿ ತಂಗಿಗೆ 100 ಕಾಲ ಮುತ್ತೈದೆ ಆಗಿರ್ಲಿ ಅಂತ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಣ್ಣ.
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ, ನೀನಾಗಬೇಕು ತಂಗಿ, ಮನೆ ಬೆಳಗುವ ಜ್ಯೋತಿ.
ದೀರ್ಘ ಸುಮಂಗಲಿಯಾಗಿ ಬಾಳಮ್ಮ, ನಿನ್ನ ಬಾಳು ಬಂಗಾರವಾಗಲಿ.
ಕೈ ಕೈ ಇಟ್ಕೊ. ನನ್ನ ಈ ಕಡೆ ಏ.
ಅಲ್ಲಿ ಅಲ್ಲಿ ಅಲ್ಲಿ.
ಇವಳು ನನ್ನ ತಂಗಿಯಲ್ಲ, ನಿಮ್ಮ ಮನೆಯ ಮಗಳಂತೆ ನೋಡಿಕೊಳ್ಳಿ.
ಸೂರ್ಯ.
ತಮ್ಮಣ್ಣವರೇ, ಹೋಗಿದ್ ಬನ್ನಿ.
ಅಣ್ಣ, ಅಣ್ಣ.
ಹಾ.
ಈಗ ನಿನ್ ಗಂಡನ ಕೈಗೆ ಇಟ್ಕೊಡಿ.
ಆ.
ಏನಾದ್ರು ತಪ್ಪು ತಪ್ಪು ಮಾಡಿದ್ರೆ ಹೊಟ್ಟೆಗೆ ಹಾಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವನಿಗೆ ಕೈ.
ಸೂರ್ಯ.
ಸೂರ್ಯ, ನನ್ನ ತಂಗಿ ತಪ್ಪು ಒಪ್ಪುಗಳನ್ನು ಮಾಡಿದರೆ ನಿಮ್ಮ ಹೊಟ್ಟೆಗೆ ಹಾಕೊಂಡು ನೀವು ಸುಖ ಸಂತೋಷದಿಂದ ಬಾಳ್ಬೇಕು.
ಹಾಗೆ ಆಗಲಿ.
ಸೂರ್ಯ, ನಾವು ಕಾರ್ ಹತ್ರ ಇರ್ತೀವಿ, ನಿನ್ನ ಹೆಂಡತಿ ಕರ್ಕೊಂಡ್ ಬಂದ್ಬಿಡಪ್ಪ.
ನಡೀರಿ ನಡೀರಿ ಬೇಗ ನಡೀರಿ.
ಈಗ ನಾವು ಎಲ್ಲಿಗೆ ಹೋಗ್ಬೇಕು ಅಂತ
ಅಣ್ಣ, ಅಣ್ಣ.
ತಂಗಿ, ತಂಗಿ, ಅಳಬೇಡ.
ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾರಮ್ಮ.
ಸಾ.
ಆ.